ಮಕ್ಕಳೇ, ದೂರ್ವಾಸ ಮಹಾಮುನಿಗಳು ಮಹಾತಪಸ್ವಿಗಳು. ಅವರು ಕೈಲಾಸ ಪರ್ವತ ತಪ್ಪಲಿನಲ್ಲಿ ಪುಣ್ಯಾಶ್ರಮವನ್ನು ಕಟ್ಟಿಕೊಂಡು ವಾಸಿಸುತ್ತಾ ತಪಸ್ಸನ್ನು ಆಚರಿಸ್ತಾ ಇದ್ದರು. ಉಗ್ರವಾದಂತಹ ತಪಸ್ಸನ್ನು ಮಾಡುವವರು, ಮಹಾಜ್ಞಾನಿಗಳು. ಅವರ ತಪಸ್ಸಿನ ಪ್ರಭಾವದಿಂದ ಆ ಅರಣ್ಯ ಅತ್ಯಂತ ಶಾಂತಯುತವಾದಂತಹ ಅರಣ್ಯವಾಗಿತ್ತು. ಮುಗಿಲೆತ್ತರಕ್ಕೆ ಬೆಳೆದಂತಹ ಹಸಿರು ಮರಗಳು, ಅಲ್ಲಲ್ಲಿ ಓಡಾಡುವಂತಹ ಜಿಂಕೆಗಳು, ಕಾಡು ಪ್ರಾಣಿಗಳು, ಆನೆಗಳು, ಹೀಗೆ ಹಾರಾಡುತ್ತಿರತಕ್ಕಂತಹ ಸುಂದರವಾದಂತಹ ಗಿಳಿಗಳು, ನವಿಲುಗಳು, ಗುಬ್ಬಿಗಳು, ಪಕ್ಷಿಗಳ ಪ್ರಪಂಚವೇ ಅಲ್ಲಿತ್ತು. ಎಲ್ಲವೂ ಇದ್ದು ಶಾಂತವಾದಂತಹ ಪ್ರದೇಶ ಅದಾಗಿತ್ತು. ಅದೇ ಪ್ರದೇಶದಲ್ಲಿ ದೂರ್ವಾಸ ಮಹಾಮುನಿಗಳು ತಮ್ಮ ಶಿಷ್ಯರಿಗೆ ಅಲ್ಲಲ್ಲಿ ಮರಗಿಡಗಳ ನೆರಳಲ್ಲಿ ಕುಳಿತು ಪಾಠವನ್ನು ಮಾಡ್ತಿದ್ರು. ಒಂದು ದಿನ ದೂರ್ವಾಸ ಮಹಾಮುನಿಗಳು ಸ್ನಾನಕ್ಕೆಂದು ಹೋಗಿರ್ತಾರೆ. ಹೋಗಿ ಬರುವ ಸಂದರ್ಭದಲ್ಲಿ ಒಂದು ನಾಯಿ ಮರಿ ಅವರಿಗೆ ಸಿಗ್ತದೆ. ಬಹಳ ಸುಂದರವಾದಂತಹ ಮರಿ. ದೂರ್ವಾಸರಿಗೂ ಆ ನಾಯಿ ಮರಿಯನ್ನು ಕಂಡು ಕನಿಕರ ಬಂತು. ಪ್ರೀತಿಯಿಂದ ಶಿಷ್ಯರ ಮೂಲಕ ತಂದು ಮನೆಗೆ ತಂದು ಆಶ್ರಮದಲ್ಲಿ ಅದಕ್ಕೆ ಹಾಲನ್ನವನ್ನು ನೀಡಿದರು. ಸುಖವಾಗಿ ಇತ್ತು ಅದು. ಆದರೆ ದಿನ ದಿನ ಆ ನಾಯಿಯ ಉಪಟಳ ಜಾಸ್ತಿ ಆಗತೊಡಗಿತು. ಗುರುಗಳ ಅಲ್ಲಿದ್ದಂತಹ ವಸ್ತುಗಳನ್ನು ಮುಟ್ಟುವುದು, ಊಟವಾದ ಮೇಲೆ ಇದ್ದಂತಹ ಭಾಂಡೆಗಳನ್ನು ನೆಕ್ಕುವುದು, ಹೀಗೆ ಕೆಲವು ಕೆಟ್ಟ ವರ್ತನೆಯನ್ನು ಆ ನಾಯಿ ಬೆಳೆಸಿಕೊಂಡಿತು. ಹಾಗಾಗಿ ಒಮ್ಮೆ ಗುರುಗಳು ಬರುವ ಸಂದರ್ಭದಲ್ಲಿ ಅಲ್ಲಿನ ಮಹಿಳೆಯರು ಬಂತು ಬಂತು ಕೆಟ್ಟ ನಾಯಿ ಎಂಬುದಾಗಿ ನಾಯಿಯನ್ನು ಬೈತಾ ಇದ್ದರು. ಅದು ಗುರುಗಳಿಗೆ, ದೂರ್ವಾಸರಿಗೆ ತಿಳಿಯಿತು. ಅವರು ಕೂಡಲೇ ಕರುಣಾರ್ದ್ರವ ದೃಷ್ಟಿಯಿಂದ ಆ ನಾಯಿಯನ್ನು ಮಂಗನನ್ನಾಗಿ ಬದಲಾಯಿಸಿದರು, ಪರಿವರ್ತಿಸಿದರು. ಹಾಗಿದ್ರೆ ಮಂಗನಾದ ಮೇಲೆ ಏನು ಮಾಡ್ತದು? ಇನ್ನೂ ಹೆಚ್ಚಾಯಿತು ಅದರ ಉಪಟಳ. ಮರದಿಂದ ಮರಕ್ಕೆ ಹಾರಾಡುವುದು, ಗುರುಗಳ ಹಣ್ಣು ಕಾಯಿಗಳನ್ನು ಮರದ ಮೇಲಿಂದ ಸಣ್ಣ ಸಣ್ಣ ಕಾಯಿಗಳನ್ನು ಕೆಳಗೆ ಎಳೆಸುವುದು, ಸ್ವಾಮಿಗಳ ಕಮಂಡಲೋದಕವನ್ನು ಚೆಲ್ಲುವುದು, ದೇವಪೂಜೆಗೆ ಆರಿಸಿದಂತಹ ಹೂಗಳನ್ನು ನೆಲದಲ್ಲಿ ಕೆದರಿ ಹಾಕುವುದು, ಗುರುಗಳ ಬಟ್ಟೆಗಳನ್ನು ಹರಿದು ಸೀಳು ಮಾಡುವುದು, ಹೀಗೆ ಏನೇನೋ ಕೆಟ್ಟ ಕೆಲಸವನ್ನು ಆ ಮಂಗ ಮಾಡ್ತಾಯಿತ್ತು. ಅವರಿಗೆ ಓಹೋ, ಇದು ನಾಯಿಗಿಂತ ಹೆಚ್ಚು ಕೀಟಲೆಯನ್ನು ಮಾಡ್ತದಲ್ಲ, ಇದು ನಮ್ಮ ಆಶ್ರಮದಲ್ಲಿ ಸರಿಯಲ್ಲ ಎಂಬ ದೃಷ್ಟಿಯಿಂದ ಸಿಟ್ಟನ್ನು ಮಾಡಿಕೊಳ್ಳದೆ ಪ್ರೀತಿಯಿಂದಲೇ ಅದನ್ನು ಒಂದು ಸಾಧು ಪ್ರಾಣಿಯನ್ನಾಗಿ ಮಾಡಬೇಕೆಂದು ನಿರ್ಣಯಿಸಿ ಜಿಂಕೆಯನ್ನಾಗಿ ಮಾಡುತ್ತಾರೆ. ಜಿಂಕೆಯನ್ನು ಮಾಡಿದರು. ಆದರೆ ಜಿಂಕೆ ದಿನಾಲೂ ಆಹಾರಕ್ಕಾಗಿ ಹೋಗುವುದು. ಅಯ್ಯಯ್ಯೋ, ತನ್ನನ್ನು ಯಾರೋ ಬೆನ್ನಟ್ಟುತ್ತಿದ್ದಾರೆ, ಯಾರ್ಯಾರೋ ಯಾವ್ಯಾವುದೋ ಪ್ರಾಣಿಗಳು ಅದನ್ನು ಬೆನ್ನಟ್ಟುವುದರಿಂದ ಹೆದರಿ ಆಶ್ರಮಕ್ಕೆ ಬರುತ್ತಿತ್ತು. ಆದರೆ ಏನು ಮಾಡೋಣ, ಮಹರ್ಷಿಗಳಿಗೆ ಮತ್ತು ಇದ್ರ ಬಗ್ಗೆ ಅನುಕಂಪ ಆಯಿತು. ಇದನ್ನು ಈ ರೀತಿ ಸರಳ ಜೀವಿ ಆಗುವುದಕ್ಕಿಂತ ಉಗ್ರವಾದಂತಹ ಹುಲಿಯನ್ನಾಗಿ ಮಾಡೋಣ, ಧೈರ್ಯವಾಗಿರಲಿ ಎಂಬುದಾಗಿ ವ್ಯಾಘ್ರವನ್ನಾಗಿ ಮಾಡ್ತಾರೆ. ಅಂದರೆ ಹುಲಿ. ಹುಲಿ ಆದ ನಂತರದಲ್ಲಿ ಇದು ತನ್ನ ಆಹಾರಕ್ಕೆ ಹೋಗತೊಡಗಿತು. ಅಲ್ಲೂ ಕೂಡ ಹುಲಿಯನ್ನು ಒಂದಿನ ಆನೆಗಳು ಬಂದು ಹುಲಿಯನ್ನು ಹೆದರಿಸತೊಡಗಿದವು. ಇದನ್ನು ನೋಡಿದಂತಹ ಗುರುಗಳಿಗೆ, ಅಯ್ಯೋ ಇದು ಆನೆಗೆ ಬಲಿಯಾಗಿಬಿಡ್ತದೆ, ಇದನ್ನು ಹೇಗೂ ಬಚಾವು ಮಾಡಬೇಕು ಹೇಳುವ ದೃಷ್ಟಿಯಿಂದ ಮತ್ತೆ ಅದನ್ನು, ನೀನು ಕಾಡು ಪ್ರಾಣಿಗಳಲ್ಲಿ ಹೆಚ್ಚು ಶಕ್ತಿವಂತನಾದಂತಹ ಸಿಂಹ ಆಗು ಅಂಥೇಳಿ ಸಿಂಹವನ್ನು ಮಾಡಿಬಿಡ್ತಾರೆ. ಸಿಂಹ ಆದ ಕೂಡಲೇ ಅದು ತಡ ಮಾಡುವುದಿಲ್ಲ. ಆನೆಗಳ ಹಿಂಡುಗಳ ಮೇಲೆ ದಾಳಿ ಮಾಡ್ತದೆ, ಎಲ್ಲ ಪ್ರಾಣಿಗಳ ಮೇಲೆ ದಾಳಿ ಮಾಡ್ತದೆ. ಹಣ್ಣು ಹಣ್ಣಾಗಿ ಹೋದವು ಹಲವು ಪ್ರಾಣಿಗಳು. ಪುಷ್ಪ ಎಲೆ ಸಮಿತಿಗಳನ್ನು ತರಲು ಹೋದಂತಹ ಮುನಿಪುತ್ರರು ಕೂಡ ಕಾಣದ ಹಾಗೆ ಆದರು. ಇದು ಆ ಸಿಂಹ ಆ ಒಟುಗಳನ್ನೇ ತಿಂದು ಬಿಡುತ್ತಿತ್ತು. ದೂರ್ವಾಸ ಮುನಿಗಳಿಗೆ ಹಬ್ಬ ಏನೆಲ್ಲ ಮಾಡಿ ಈ ಬಂದಂತಹ ನಾಯಿಯನ್ನು ತಾನು ಸಂರಕ್ಷಿಸುವುದಕ್ಕಾಗಿ ಬೇರೆಯವರಿಗೆ ಉಪಟಳ ಆಗದೇ ಇದ್ದ ರೀತಿಯಲ್ಲಿ ನಡೆಸಿಕೊಳ್ಳಬೇಕು ಅಂತ ಮಾಡಿದರೆ ಈಗ ನಮಗೆ ಈ ರೀತಿ ಆಯ್ತಲ್ಲ, ಈ ಸಿಂಹದ ಉಪಟಳವು ಮಿತಿ ಮೀರಿತು ಅಂಥೇಳಿ ಇದಕ್ಕೆ ಬದಲಾವಣೆಗಿಂತ ಮೂಲ ರೂಪವನ್ನೇ ಕೊಡೋಣ ಅಂಥೇಳಿ ಅದಕ್ಕೆ ಮೊದಲಿನ ಹಾಗೆ ನಾಯಿ ರೂಪವನ್ನೇ ಕೊಟ್ಟುಬಿಡ್ತಾರೆ. ನಾಯಿಯಾಗಿಯೇ ಉಳೀತದೆ ಅದು. ಇದು ಒಂದು ಕತೆ. ಯಾಕೆ ಅಂತಂದರೆ ದೂರ್ವಾಸ ಮಹಾಮುನಿಗಳಂಥವ್ರು ಸಹವಾಸದಲ್ಲಿ ಉಳಿದರೂ ಸಹಿತ ಆ ಒಂದು ನಾಯಿ ಅಲ್ಲಿಯ ಸಂಸ್ಕಾರವನ್ನು ಪಡೆದುಕೊಳ್ಳುವಲ್ಲಿ ವಿಫಲವಾಯಿತು. ನಾಯಿ ಬಾಲ ಡೊಂಕೆ ಅಂತ ಹೇಳ್ತಾರಲ್ಲ ಹಾಗೆ. ಇನ್ನೊಂದು, ನಾವು ಹುಟ್ಟುವಾಗ ಯಾವ ಗುಣವನ್ನು ಹೊಂದಿರ್ತೇವೆಯೋ ಅದು ಕೂಡ ಹೋಗುವುದಿಲ್ಲ ಹೇಳುವುದಕ್ಕೆ ಇದೊಂದು ಅರ್ಥ. ಆದರೆ ನಾವು ಪ್ರಾರಂಭದಲ್ಲಿಯೇ ಒಳ್ಳೆಯ ಸಂಸ್ಕಾರ, ಒಳ್ಳೆಯ ನಡೆನುಡಿಗಳನ್ನು ಅಭ್ಯಾಸ ಮಾಡಿಕೊಂಡು ಉತ್ತಮವಾದಂತಹ ನೀತಿ ಕಥೆಗಳನ್ನು ಕೇಳ್ತಾ ನೀತಿಯಂತೆ ನಡೀತಾ ಇದ್ದರೆ ಎಲ್ಲರೂ ಸಂಸ್ಕಾರವಂತರಾಗಬಹುದು ಅಂತ ಹೇಳ್ತಾ VN Bhagwat, Barballi.